ಸ್ನೇಹಿತರೆ ನಮಸ್ಕಾರ. ಚಿನ್ನ ಬೆಳ್ಳಿಯಲ್ಲಿ ಸತತವಾಗಿ ಕುಸಿತ ಕಾಣುತ್ತಿರುವ ಬೆನ್ನಲ್ಲೇ ನಿನ್ನೆಯಂತೆ ಇಂದು ದಿಢೀರ್ ಚಿನ್ನದ ಬೆಲೆ ಏರಿಕೆ ಕಂಡಿದೆ. ಇದರಲ್ಲೂ ಶ್ರಾವಣ ಶುರುವಾಗಿ ಶುಭ ಕಾರ್ಯಗಳು ಆರಂಭ ಆಗಿರುವ ಬೆನ್ನಲ್ಲೇ ಚಿನ್ನದ ಬೆಲೆಯಲ್ಲಿ ಏರಿಕೆ ಆಗಿರುವುದು ಜನರಿಗೆ ಒಂದಷ್ಟು ಟೆನ್ಷನ್ ಕೂಡ ತಂದಿದೆ. ಹಾಗಿದ್ದರೆ ಇದೀಗ ನಿಮ್ಮ ನಗರದಲ್ಲಿ ಚಿನ್ನದ ಬೆಲೆ ಮತ್ತು ಬೆಳ್ಳಿಯ ಬೆಲೆ ಎಷ್ಟಿದೆ ತಿಳಿಯೋಣ ಬನ್ನಿ. ಇಪ್ಪತ್ತೆರಡು ಕ್ಯಾರೆಟ್ನ ಇಂದಿನ ಚಿನ್ನದ ಬೆಲೆ ನೋಡುವುದಾದರೆ ಒಂದು ಗ್ರಾಮ್ಗೆ ಆರು ಸಾವಿರದ ನಾನ್ನೂರ ಎಪ್ಪತ್ತೊಂದು ರೂಪಾಯಿ. ನಿನ್ನೆಯ ಬೆಲೆ ನೋಡುವುದಾದರೆ ಒಂದು ಗ್ರಾಮ್ಗೆ ಆರು ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿ. ಏರಿಳಿತ ಕಂಡಿರುವುದು ಒಂದು ರೂಪಾಯಿ ಮಾತ್ರ ಬೆಲೆ ಏರಿಕೆಯಾಗಿದೆ. ಇನ್ನು ಎಂಟು ಗ್ರಾಮ್ ನೋಡುವುದಾದರೆ ಐವತ್ತೊಂದು ಸಾವಿರದ ಏಳ್ನೂರ ಅರವತ್ತೆಂಟು ರೂಪಾಯಿ. ನಿನ್ನೆಯ ದರ ಐವತ್ತೊಂದು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ. ಇನ್ನು ಇಪ್ಪತ್ನಾಲ್ಕು ಕ್ಯಾರೆಟ್ ಅಪ್ಪಟ ಚಿನ್ನದ ಬೆಲೆಯನ್ನು ನಾವು ನೋಡುವುದಾದರೆ ಇಂದಿನ ಬೆಲೆ ಏಳು ಸಾವಿರದ ಐವತ್ತೊಂಬತ್ತು ರೂಪಾಯಿ ಒಂದು ಗ್ರಾಮ್ಗೆ. ನಿನ್ನೆಯ ದರ ಏಳು ಸಾವಿರದ ಐವತ್ತೆಂಟು ರೂಪಾಯಿ. ಏರಿಕೆ ಕಂಡಿರುವುದು ಕೇವಲ ಒಂದು ರೂಪಾಯಿ ಮಾತ್ರ. ಇನ್ನು ಎಂಟು ಗ್ರಾಮ್ ನೋಡುವುದಾದರೆ ಇಂದಿನ ದರ ಐವತ್ತಾರು ಸಾವಿರದ ನಾನ್ನೂರ ಎಪ್ಪತ್ತೆರಡು ರೂಪಾಯಿ. ನಿನ್ನೆಯ ದರ ಐವತ್ತಾರು ಸಾವಿರದ ನಾನ್ನೂರ ಅರವತ್ತ್ನಾಲ್ಕು ರೂಪಾಯಿ. ನಿನ್ನೆಗೂ ಇಂದಿಗೂ ಬೆಲೆ ನೋಡುವುದಾದರೆ ಇಂದು ಕೇವಲ ಒಂದು ರೂಪಾಯಿ ಮಾತ್ರ ಚಿನ್ನದ ದರದಲ್ಲಿ ಏರಿಳಿತ ಕಂಡಿದೆ. ಸ್ನೇಹಿತರೆ, ಇನ್ನು ಹದಿನೆಂಟು ಕ್ಯಾರೆಟ್ ಚಿನ್ನದ ಬೆಲೆಯನ್ನು ಇಂದು ನೋಡುವುದಾದರೆ ಒಂದು ಗ್ರಾಮ್ಗೆ ಐದು ಸಾವಿರದ ಇನ್ನೂರ ತೊಂಬತ್ತೈದು ರೂಪಾಯಿ. ನಿನ್ನೆಯ ದರ ಐದು ಸಾವಿರದ ಇನ್ನೂರ ತೊಂಬತ್ನಾಲ್ಕು ರೂಪಾಯಿ. ಅಂದರೆ ಕೇವಲ ಬೆಲೆ ಏರಿಕೆಯಾಗಿರೋದು ಒಂದು ರೂ ಮಾತ್ರ. ಎಂಟು ಗ್ರಾಮ್ ಬೆಲೆ ನೋಡುವುದಾದರೆ ನಲವತ್ತೆರಡು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ. ನಿನ್ನೆಯ ದರ ನಲವತ್ತೆರಡು ಸಾವಿರದ ಮುನ್ನೂರ ಐವತ್ತೆರಡು ರೂಪಾಯಿ. ಅದು ಕೂಡ ಎಂಟು ರೂ ಮಾತ್ರ ಬೆಲೆ ಏರಿಕೆಯಾಗಿದೆ. ಸ್ನೇಹಿತರೆ, ಇನ್ನು ಬೆಳ್ಳಿಯ ಬೆಲೆ ನೋಡುವುದಾದರೆ ಒಂದು ಗ್ರಾಂ ಬೆಳ್ಳಿ ಇಂದಿನ ದರ ಎಪ್ಪತ್ತೆಂಟು ರೂಪಾಯಿ ತೊಂಬತ್ತು ಪೈಸೆ. ನಿನ್ನೆಯ ದರ ಇದ್ದಿದ್ದು ಎಂಬತ್ತೇಳು ರೂಪಾಯಿ ಐವತ್ತು ಪೈಸೆ. ಒಟ್ಟು ಒಂದು ಗ್ರಾಮಿಗೆ ಕಡಿಮೆ ಆಗಿರುವ ಬೆಲೆ ಎಂಟು ರೂಪಾಯಿ ಅರವತ್ತು ಪೈಸೆ. ಅಂದರೆ ಹತ್ತು ಗ್ರಾಂ ಬೆಲೆ ನೋಡುವುದಾದರೆ ಏಳ್ನೂರ ಎಂಬತ್ತೊಂಬತ್ತು ರೂಪಾಯಿ ಇಂದಿನ ಬೆಲೆಯಾಗಿರುತ್ತದೆ. ನಿನ್ನೆಯ ಬೆಲೆ ಎಂಟುನೂರ ಎಪ್ಪತ್ತೈದು ರೂಪಾಯಿ. ಹತ್ತು ಗ್ರಾಂ ಕಡಿಮೆ ದರವನ್ನು ನೋಡುವುದಾದರೆ ಎಂಬತ್ತಾರು ರೂಪಾಯಿ ಕಡಿಮೆಯಾಗಿರುತ್ತದೆ. ಸ್ನೇಹಿತರೆ, ನಿನ್ನೆಗೂ ಇಂದಿಗೂ ಬೆಲೆಯನ್ನು ಹೋಲಿಸಿದರೆ ಚಿನ್ನ ಕೇವಲ ಒಂದು ರೂ ಮಾತ್ರ ಏರಿಕೆಯಾಗಿರುತ್ತದೆ. ಬೆಳ್ಳಿ ದರದಲ್ಲಿ ಒಂದು ಗ್ರಾಮ್ಗೆ ಎಂಟರಿಂದ ಒಂಬತ್ತು ರೂಪಾಯಿ ಕಮ್ಮಿಯಾಗಿರುತ್ತದೆ. ಅಂದರೆ ಬೆಳ್ಳಿ ಕೊಳ್ಳುವವರಿಗೆ ಇದು ಸಕಾಲ. ಸ್ನೇಹಿತರೆ, ಇದೇ ರೀತಿ ಒಂದು ಚಿನ್ನ ಮತ್ತು ಬೆಳ್ಳಿಯ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್.